ಕೋಲಾರದ ಟಿ.ಚನ್ನಯ್ಯ ರಂಗಮಂದಿರದಲ್ಲಿ ಮಡಿವಾಳ ಮಾಚಿದೇವರ ಜಯಂತಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ಶಾಸಕ ಕೊತ್ತೂರು ಮಂಜುನಾಥ್ ಚಾಲನೆ ನೀಡಿದರು. ವೇದಿಕೆ ಕಾರ್ಯಕ್ರಮಕ್ಕೂ ಮುನ್ನ ನಗರದ ಪ್ರವಾಸಿ ಮಂದಿರದ ಬಳಿ ಪಲ್ಲಕ್ಕಿಗಳ ಮೆರವಣಿಗೆಗೆ ನಗರಸಭೆ ಅಧ್ಯಕ್ಷೆ ಲಕ್ಷ್ಮೀದೇವಮ್ಮ ರಮೇಶ್, ಉಪಾಧ್ಯಕ್ಷೆ ಸಂಗೀತ, ಉಪವಿಭಾಗಾಧಿಕಾರಿ ಡಾಕ್ಟರ್ ಮೈತ್ರಿ ಚಾಲನೆ ನೀಡಿದರು.
ಬಜೆಟ್ ಮಂಡನೆ ಆಗಿದೆ. ಬಜೆಟ್ ಮಂಡನೆ ಆಗಿರೋದೇನು ಅಂದರೆ, ಮಂಡನೆ ಬದಲಿಗೆ ಬಜೆಟ್ ಅವ್ರ ಮನೆ ಬಜೆಟ್ ಅಂತ ಹೇಳ್ಬೋದು. ಮನೆ ಬಜೆಟ್ ಅಂತ ಹೇಳಿದ್ರೆ BJP ಸರ್ಕಾರ ಎಲ್ಲಿದ್ದಾವೋ ಅಲ್ಲಿ ಹೆಚ್ಚಿಗೆ ಅನುದಾನಗಳು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಇದ್ದ ಜಾಗದಲ್ಲಿ, ಬೇರೆ ಸರ್ಕಾರಗಳಿರೋ ಜಾಗದಲ್ಲಿ ಅನುದಾನವನ್ನು ಸ್ವಲ್ಪ ಕಮ್ಮಿ ಮಾಡಿದ್ದಾರೆ. ಒಂದು ನೋಡಿ ಸರ್, ನಾನು ಹೇಳೋದಷ್ಟೇ, ರಾಜಕೀಯ ಬಂದಾಗ ನಾವು ನೀವು ಹೊಡೆದಾಡೋಣ, ಏನು ಬೇಕೋ ಮಾಡ್ಕೊಳ್ಳೋಣ, ಓಟ್ ಹಾಕ್ಸ್ಕೊಳ್ಳೋಣ, ಗೆಲ್ಲೋರು ಸೋಲೋರು ಕಾಮನು. ಆದರೆ ಸರ್ಕಾರ ಅಂತ ಬಂದಾಗ ಇಡೀ ರಾಜ್ಯದಲ್ಲೆಲ್ಲ, ಇಡೀ ದೇಶದಲ್ಲೇ ಎಲ್ಲ ಈ ಭಾರತ ದೇಶದಲ್ಲಿ ಇರುವಂಥವ್ರು, ಈ ಭಾರತ ದೇಶದಲ್ಲಿ ಜೀವಿಸುವಂಥವ್ರು ಎಲ್ಲರೂ ಒಂದೇ, ಈಕ್ವಲ್ ಆಗಿ ಎಲ್ಲರಿಗೂ ನ್ಯಾಯ ಮಾಡಬೇಕು. ಎಕ್ಸಾಂಪಲ್ಗೆ ನಾವು ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಏನು ಮಾಡಿದ್ವಿ, ಮಹಿಳೆಯರಿಗೆ ಎಲ್ಲರಿಗೂ ನಾವು ಫ್ರೀ ಬಸ್ ಅಂತ ಹೇಳಿದ್ವಿ. ಫ್ರೀ ಬಸ್ ಅಂತ ಹೇಳಿದ್ವಿ. ಅದರಲ್ಲೇನಾದ್ರು ಕಾಂಗ್ರೆಸ್ ಅವರು, JDS ಅವರು, BJP ಅವರು ಅಂತ ಏನಾದರೂ ಮಾಡಿದ್ವ ನಾವೆಲ್ಲೂ ಮಾಡಿಲ್ಲ. ಎಲ್ಲರಿಗೂ ಫ್ರೀ ಅಂತ ಹೇಳಿದ್ವಿ, ಎಲ್ಲರೂ ಫ್ರೀ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಯಾವ್ಯಾವ ರಾಜ್ಯದಲ್ಲಿ ಏನೇನು ಪಾಪ್ಯುಲೇಷನ್ ಇದೆ, ಆ ಪಾಪ್ಯುಲೇಷನ್ ತಕ್ಕಂತೆ ಏನು ಟ್ಯಾಕ್ಸ್ ಅಮೌಂಟು ಸೆಂಟ್ರಲ್ ಗೌರ್ಮೆಂಟಿಗೆ ರಿಕವರಿ ಆಗ್ತಾ ಇದೆ, ಆ ಒಂದು ಆಧಾರದ ಮೇಲೆ ಆದರೂ ನೀವು ಸರ್ಕಾರಕ್ಕೆ ಒಂದು ಅನುದಾನವನ್ನು ಕೊಡಬೇಕಾಗ್ತದೆ. ಇದು ಕೇಂದ್ರ ಸರ್ಕಾರ ನಮ್ಮ ರಾಜ್ಯ ಸರ್ಕಾರಕ್ಕೆ ಅನ್ಯಾಯ ಮಾಡಿದೆ. ನಮ್ಮ ಮುಖ್ಯಮಂತ್ರಿಗಳು ಬೇಜಾರಾಗಿದ್ದಾರೆ. ನಾವು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತೀವಿ. ಆಮೇಲೆ ಅವ್ರು ಕೊಟ್ಟಿರುವಂಥ ಬಜೆಟ್ ಅಂತೂ ಸಮಾಧಾನ ತಂದಿಲ್ಲ. ಇನ್ನೂ ಕರೆಕ್ಟಾಗಿ ನಾನು ಓದಿಲ್ಲ, ಅರ್ಧಂ ಬಂದಿದ್ದು ನನಗೂ ಫೋನಲ್ಲಿ ಬಂತು, ಕಾಪೀಸ್ ಎಲ್ಲ ಬಂತು, ಅರ್ಧಂಬರ್ಧಂ ಓದಿದೆ ಅಲ್ಲಿ ಕೂತ್ಕೊಂಡು. ಇನ್ನೂ ಕ್ಲೀನಾಗಿ ಓದಿದ್ರೆ ಇನ್ನೂ ಅರ್ಥ ಆಗುತ್ತೆ. ಒಟ್ಟಿನಲ್ಲಿ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಕುಂಭಮೇಳದ ಬಗ್ಗೆ ಏನ್ ಹೇಳ್ತೀರಿ ಸರ್?
ಕುಂಭಮೇಳಕ್ಕೆ ಯಾರು ಹೋಗ್ಬಿಟ್ಟು ಬರ್ತಾರೆ ಅವ್ರಿಗೆಲ್ಲ ಒಳ್ಳೇದಾಗುತ್ತೆ, ದೇವ್ರು ಒಳ್ಳೇದು ಮಾಡ್ತಾರೆ, ಅವ್ರಿಗೆಲ್ಲ ತುಂಬ ಶಾಂತಿ ನೆಮ್ಮದಿ ಎಲ್ಲವೂ ಚೆನ್ನಾಗಿ ಕಾಪಾಡ್ಕೊಂಡು ಬರ್ತಾ ಇದೆ. ಯಾರಾದರೂ ಹೋಗೋರಿದ್ರೆ, ಕುಂಭಮೇಳಕ್ಕೆ ಹೋಗೋರಿದ್ರೆ ಹೇಳ್ರಿ, ನಾನೇ ಬೇಕಂದ್ರೆ ಬಸ್ ಮಾಡಿ ಕೂಡ ಕಳಿಸ್ತೀನಿ.
ಇಲ್ಲ, ಅಲ್ಲಿ ಕಾಲ್ ತುಳಿತ ಎಲ್ಲ ಆಯ್ತು, ಅವ್ಯವಸ್ಥೆ.
ಅದು ಕಾಮನ್ ಆಗ್ಬೇಕು ಅಂತ ಅದೆಲ್ಲ ಆಗ್ತಾ ಇದೆ.
ಕರ್ನಾಟಕದವರು ಕೂಡ ತೀರ್ಕೊಂಡಿದ್ದಾರೆ ಸರ್.
ದೃಷ್ಟಿ ಪರಿಹಾರ, ಅದೆಲ್ಲ ದೃಷ್ಟಿ ಪರಿಹಾರ, ಕಾಲು ತುಳಿತ ಅದೆಲ್ಲ ಜನಗಳು ತಿಳ್ಕೊಬೇಕು. ಇವಾಗ ಎಕ್ಸಾಂಪಲ್ಗೆ ನಮ್ಮ ಕೋಲಾರಲ್ಲಿ ಜನಗಳು ತಿಳ್ಕೊಬೇಕಂದ್ರೆ ಎಲ್ಲೋ ಒಂದು ಜಾಗದಲ್ಲಿ ಕಸ ಇದೆ ಎತ್ತಿ ಅಂತ ಹೇಳ್ತಾರೆ ನಮ್ಮ ನಗರಸಭೆಗೆ. ನಾನು ಅಕ್ಕ ಅವ್ರಿಗೆ ಫೋನ್ ಮಾಡ್ತೀನಿ, ಅಕ್ಕ ಅದು ಕಸ ಎತ್ಸಿ ಅಕ್ಕ ಸ್ವಲ್ಪ ಅಂತ ಹೇಳ್ತೀನಿ. ಇವ್ರು ಲಾರಿ ಕಳಿಸ್ತಾರೆ, ಎತ್ತಿಸ್ತಾರೆ, ಬೆಳಗ್ಗೆ ತಿರ್ಗಾ ಬಂದು ಅಲ್ಲಿ ಹಾಕಿರ್ತಾರೆ. ನಾವೇನು ಹೇಳೋದು ಅದಕ್ಕೆ? ನೀವೇ ಹೇಳಿ. ಬೆಳಗ್ಗೆ ತಿರ್ಗಾ ಹಾಕ್ತಾರೆ, ಏನು ಹೇಳೋದು?
ಅರ್ಧ ಗಂಟೆ ತಿರುಗಿ ತುಂಬಿಸಿರ್ತಾರೆ.
ಅವರೇ ಮನೆಗಳ ಹತ್ರ ಒಂದು ಡಸ್ಟ್ಬಿನ್ ಇಟ್ಟು ಅಲ್ಲಿ ಡಸ್ಟ್ಬಿನಲ್ಲಿ ಹಾಕಿ ನಗರಸಭೆಯವ್ರು ಬಂದು ಎತ್ಕೊಂಡು ಹೋಗಿಲ್ಲ ಅಂದ್ರೆ ಡಸ್ಟ್ಬಿನ್ ತೊಗೊಂಡು ಬಂದು ಹೊಡೀರಿ ನೀವು ನಗರಸಭೆಯವ್ರಿಗೆ. ಯಾರು ಆ ಕೆಲಸನೇ ಮಾಡಲ್ಲ. ಹಂಗೆ ಏನಾಗುತ್ತೆ ಅಂತ ಹೇಳಿದ್ರೆ ಜನನೂ ತಿಳ್ಕೊಬೇಕಾಗ್ತದೆ. ಏನೋ ಒಂದು ಕಾಲು ತುಳಿತಕ್ಕೆ ಆಗಿದೆ, ಆಗಬಾರ್ದು ಆಗಬಾರ್ದು ಅಂತ ಆಗಿರುವಂಥ ಘಟನೆ ಆಗಿದೆ, ಆದರೂ ಒಳ್ಳೇದೇ. ನಾವು ಇವತ್ತೇನಾದರೂ ಒಂದು ಸಮಸ್ಯೆ ಇದ್ದಾಗ ನಾನು ಮೊದಲು ಬಂದು ನಿಮ್ಮನ್ನೇನು ಕೇಳಿದೆ, ಫಸ್ಟ್ ಕ್ವಶನ್ ಏನು ಅಂತ ಹೇಳ್ಬಿಡ್ರಿ, ನಾನು ಪ್ರಿಪೇರ್ ಆಗ್ತೀನಿ ಅಂತ ಹೇಳಿದೆ ನಿಮಗೆ, ಕರೆಕ್ಟಾ? ಹಂಗೆ ಮೊದಲು ಒಂದು ಏನಾದರೂ ಒಂದು ತೊಂದರೆ ಆದಾಗೆ ನಾವು ಒಂದು ಇನ್ನೊಂದು ರೂಟನ್ನು, ದಾರಿಯನ್ನು ಹಿಡ್ಕೊಳ್ಳೋದು ಪ್ರಿಪೇರ್ ಆಗೋದಕ್ಕೆ. ಕುಂಭಮೇಳದಲ್ಲಿ ಆಗಿರೋದಕ್ಕೆ ನಾನು ನನ್ನ ತುಂಬ ಮನಸ್ಸು ಬೇಜಾರಿಂದ ನಾನು ವ್ಯಕ್ತಪಡ್ತೀನಿ, ನಾನು ಸಂತಾಪವನ್ನು ವ್ಯಕ್ತಪಡ್ತೀನಿ. ಅಲ್ಲಿ ಪ್ರಾಣಗಳು ಕರ್ನಾಟಕದವ್ರು 3-4 ಜನ ಹೋಗಿದ್ರು, ಅವ್ರು 4 ಜನ ಹೋಗಿ ಅದಕ್ಕೆ ನಾವು ಸಂತಾಪ ಕೊಡ್ತೀವಿ. ಆಮೇಲೆ ಅವ್ರ ಆತ್ಮಕ್ಕೆ ಸಿಗ್ಲಿ ಅಂತ ಹೇಳ್ತೀವಿ. ಆದರೆ ಅವ್ರು ಯಾರಲ್ಲಿ ಕುಂಭಮೇಳದಲ್ಲಿ ಹೋಗಿ ಅವರಿಗೆ ಪ್ರಾಣಗಳು ಹೋಗಿದೆ, ಅವ್ರ ಫ್ಯಾಮಿಲಿಗಳಂತೂ ತುಂಬ ಚೆನ್ನಾಗಿರ್ತವೆ, ಅವ್ರು ತುಂಬ ಖುಷಿಯಾಗಿರ್ತಾರೆ.
ಸರ್, ಕೇಂದ್ರದ ಬಜೆಟ್ ಆಯ್ತು, ರಾಜ್ಯದ ಬಜೆಟ್ ಇದೆ ಈಗ ನಿರೀಕ್ಷೆ.